ತುಂಬ ಸಂತೋಷ ಆಗ್ತಾ ಇದೆ, ಮುಖ್ಯವಾಗಿ ಸಿನಿಮಾ ಗೆದ್ದಿದ್ದಕ್ಕೆ. Shivanna, magnetic presence, magnetic performance, hats off to and Narthan sir, fabulous direction, Naveen, all the actor, ಎಲ್ಲ ನಟರುಗಳು, ಪ್ರಶಾಂತ್ ಅವರ ಟೀಮು, ಎಲ್ಲರಿಗೂ I mean it's ಭಾಳ ತುಂಬ ಖುಷಿ ಕೊಡೋ ವಿಚಾರ. ನನ್ನ ಜೊತೆಗೆ kannada ಸಿನಿಮಾ ಗೆಲ್ಲೋದು ಬಹಳ ಮುಖ್ಯ ಆಗಿತ್ತು. ಇವತ್ತು kannada ಸಿನಿಮಾ ಗೆದ್ದಿದೆ. ತುಂಬ ಅದೇ ಹೇಳ್ತಾ ಇದ್ದೆ, ವರ್ಷಕ್ಕೆ ಹೀರೋಗಳು ಎರಡೆರಡು ಸಿನಿಮಾ ಮಾಡಿದ್ರೆ ಎಲ್ಲರಿಗೂ ಕೆಲಸ ಸಿಗುತ್ತೆ, ಸಿನಿಮಾನು ಇಂಡಸ್ಟ್ರಿನೂ ಚೆನ್ನಾಗಾಗತ್ತೆ ಅಂತ. ನಿಜವಾಗ್ಲೂ will be very happy. ಏನು ಹೇಳಕ್ಕಾಗಲ್ಲ, ಎಲ್ಲ ಹೇಳಿದ್ದೀನಿ ಸುಮಾರು ಸರಿ. I am very happy. Shivanna, Geetha madam, I am very proud to be part of your production madam. Thank you so much. Congratulations madam. Thank you.
First, uh, Shivanna and Geetha ma'am, uh, thank you so much, sir and ma'am, for this opportunity. And uh, Narthan brother, thank you again. And um, good evening to all the press and media friends here. Uh, I still haven't watched the movie. I'm watching it tonight. I'm hearing lots of things about the movie, sir. I'm very excited. And I've been trying to become an actor since uh, two thousand four. This is my first blockbuster, and uh, after Sarpatta, I'm really, really happy for that. And thank you. <laughs> I'm just so emotional, uh, seeing the love the movie is getting, seeing the love I'm getting. Uh, thank you again. Thank you, God. Thanks for everything.
One of the biggest hit Bhairathi Ranagal ಅಂತ ಹೇಳಿ, ಅದು ಕನ್ನಡದಲ್ಲಿ ಆ ಒಂದು ಯಶಸ್ಸು ಅವ್ರಿಗೆ ಸಿಕ್ಕಿರೋದು ನಿಜವಾಗ್ಲೂ ನಮಗೆ ಬಹಳ ಖುಷಿ ಆಗುತ್ತೆ. Thank you so much sir, thank you.
ಈಗ ತಾನೇ ಹೇಳ್ತಾ ಇದ್ರು, ಫ್ಯಾಮಿಲಿ ಮೆಂಬರ್ಸ್ ಬರ್ತಾ ಇದ್ದಾರೆ, ಹೆಣ್ಮಕ್ಳು ಬರ್ತಾ ಇದ್ದಾರೆ ಅಂತ. ಎಲ್ಲರೂ ಕನ್ನಡಿಗರ? ಕನ್ನಡಿಗರು ಮಾತ್ರ ಇದನ್ನು ನೋಡ್ತಾ ಇದ್ದಾರಾ ಅಂದರೆ ನನಗಾದ ಅನುಭವ ಹೇಳ್ತೇನೆ. ಹದಿನೈದನೇ ತಾರೀಕು ಪಿಕ್ಚರ್ ರಿಲೀಸ್ ಆಯಿತು. ಅವತ್ತಿನ ದಿನ ನನ್ನ ತಾಯಿಗೆ ವಕ್ ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ ಹಿಪ್ ಬೋನ್ ರೀಪ್ಲೇಸ್ಮೆಂಟ್ ಆಪ್ರೇಷನ್ ಇತ್ತು. ಸೊ ಮಾರನೇ ದಿನ ನಾನು ಸಿನಿಪೊಲೀಸಲ್ಲಿ ಪಿಕ್ಚರ್ಗೆ ಹೋದ್ವಿ. ಅಲ್ಲಿಂದ ವಾಪಸ್ ಬಂದ ಮೇಲೆ ಒಂದು ಹದಿನೇಳು ಹದಿನೆಂಟನೇ ತಾರೀಕಿನಿಂದ ಆ ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡುವ ಜನಗಳು ಯಾರಿದ್ದಾರೆ ಅವ್ರು ಯಾರೂ ಕನ್ನಡಿಗರಲ್ಲ. ನೈಂಟಿ ಪರ್ಸೆಂಟ್ ಮಲಯಾಳಿಗಳಿದ್ದಾರೆ, ತಮಿಳ್ನವರಿದ್ದಾರೆ. ಅವರು ನನ್ನನ್ನು ನೋಡೋ ದೃಷ್ಟಿನೇ ಬದಲಾಗೋಯ್ತು, ನನಗೆ ಕೊಟ್ಟಂಥ ಟ್ರೀಟ್ಮೆಂಟೇ ಬದಲಾಗೋಯ್ತು. ಎಲ್ಲೇ ಹೋದರೂ, ಯಾವುದೇ ಲ್ಯಾಬ್ ಹತ್ರ ಹೋದರೂ ಕೂಡ ನನ್ನ ಕೆಲಸ ಎಲ್ಲ ಬೇಗ ಆಗಕ್ಕಾಯಿತು. ಆಮೇಲೆ ಆ ರೀತಿ ಆ್ಯಂಡ್ ನನ್ನ ನೋಡಿದ ತಕ್ಷಣ, ಸಾರ್ ಏನು ಪಿಕ್ಚರ್ ಸರ್ ಅದು, ಹೇಗೆ ಮಾಡಿದ್ದಾರೆ, ಎಸ್ಪೆಷಲಿ ಆ ಇಂಟರ್ವೆಲ್ ಬ್ಲಾಕ್ ಫೈರ್ ಸರ್ ಅದು ಅನ್ನೋ ದೃಷ್ಟಿ ಅವರು ಅವ್ರವ್ರ ಭಾಷೆಯಲ್ಲೇ ಹೇಳ್ತಾ ಇದ್ರು. ನನಗೆ ನಿಜವಾಗ್ಲೂ ಆ ಆಸ್ಪತ್ರೆಯಲ್ಲಿ ಸಂಕಟ ಪಡುವಂಥ ಸಮಯದಲ್ಲೂ ಕೂಡ ಖುಷಿಯನ್ನು ತಂದುಕೊಟ್ಟಂತಹ ಪಿಕ್ಚರನ್ನು ಕೊಟ್ಟಿದ್ದೀರಿ Shivanna. So thank you very much.
ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬ ಚೆನ್ನಾಗಿ ನಮ್ಮ ಜೊತೆಗೆ ಬಿಹೇವ್ ಮಾಡಿ ನಮ್ಮನ್ನು ನೋಡ್ಕೊಂಡಿದ್ದೀರಿ. And Narsan sir, thank you so much once again ನನ್ನನ್ನು ಕರೆದು ಮಫ್ತಿ ಆದಮೇಲೆ ಇಲ್ಲಿ ಅವಕಾಶ ಕೊಟ್ಟಿದ್ದು. ಪ್ರಾಯಶಃ ಇದು ಕನ್ನಡಿಗರ ಒಬ್ಬರ ಹಬ್ಬ ಅಲ್ಲ, ಈ ಪಿಕ್ಚರು ಇಡೀ ಭಾರತದ ಹಬ್ಬ. ಇದು ಟ್ರೂ ಪ್ಯಾನ್ ಇಂಡಿಯಾ ಅಂತ ನನಗೆ ಅನಿಸುತ್ತೆ. Thank you so much.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.